ನಮಸ್ತೆ ಎಲ್ರಿಗೂ L K study circle YouTube ಚಾನಲ್ಗೆ ಸ್ವಾಗತ. ಆ, ಇಂದು ಕೆ ಎಸ್ ಪರೀಕ್ಷೆಯ ಮತ್ತು ಪಿ ಡಿ ಒ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕಾಂಪಿಟೇಷನ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ. ಕೆ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಮತ್ತು ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಎಷ್ಟು ಅಪ್ಲಿಕೇಶನ್ಗಳು ಬಂದಿದೆ, ಈ ಮುಖಾಂತರ ಕಾಂಪಿಟೇಷನ್ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ತಿಳಿತಾ ಹೋಗೋಣ ಸ್ನೇಹಿತರೆ. ಸೊ ಯಾಕೆ ಯಾಕೆ ಇದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಅಂದರೆ, ಸೊ ನಮಗೆ ಕಾಂಪಿಟೇಷನ್ ಎಷ್ಟಿದೆ ಅಂತ ತಿಳಿದಾಗ ಮಾತ್ರ ನಮ್ಮ ತಯಾರಿ ಅಂತ ಆ, ಯಾವ ರೀತಿ ಚೇಂಜಸ್ ಮಾಡ್ಕೋಬೇಕಾಗುತ್ತೆ, ಸ್ಟ್ರಾಟಜೀಸನ್ನು ಯಾವ ರೀತಿ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಅದರಿಂದ ಕೆ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಾಗ ಎಷ್ಟು ಕಾಂಪಿಟೇಷನ್ ಇದೆ, ಸೊ ಒಂದು ಹುದ್ದೆಗೆ ಎಷ್ಟು ಜನ ನಮ್ಮ ಜೊತೆ ಕಾಂಪೀಟ್ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ನಾವು ತಿಳಿತಾ ಹೋಗಬೇಕಾಗುತ್ತೆ. ಆಗ ಮಾತ್ರ ಇರ್ತಕ್ಕಂತಹ ಅಭ್ಯರ್ಥಿಗಳನ್ನ ಹೇಗೆ ಆ, ನಮ್ಮ ಲೀಸ್ಟಿಂದ ತೆಗಿಬೇಕಾಗುತ್ತೆ ಅಂದರೆ ಅವರಿನ್ ಅವರಿಗಿಂತನೂ ಕೂಡ ನಾವು ಹೇಗೆ ನಾವು ಲೀಸ್ಟಲ್ಲಿ ಸೇರ್ಕೊಳ್ಳೋಕ್ಕೆ ಅಥವಾ ಲೀಸ್ಟಲ್ಲಿ ನಮ್ಮನ್ನು ನಾವು ಸೇರಿಸ್ಕೊಳ್ಳೋಕ್ಕೆ ಯಾವ ರೀತಿಯಾದಂತಹ ಪ್ರಯತ್ನಗಳನ್ನ ಮಾಡಬೇಕು ಅನ್ನುವಂಥದ್ದನ್ನ ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಮೊದಲನೇ ಸ್ಲೈಡಲ್ಲಿ ನೋಡ್ತಾ ಹೋಗಿ ಕೆ ಎಸ್ ಪರೀಕ್ಷೆಯ ಕಾಂಪಿಟೇಷನ್ಗೆ ಸಂಬಂಧಪಟ್ಟಾಗೆ ನೋಡ್ತಾ ಹೋಗೋಣ. ಸೊ ಕೆ ಎಸ್ನ ಒಟ್ಟು ಹುದ್ದೆಗಳ ಸಂಖ್ಯೆ ಮುನ್ನೂರ ಎಂಬತ್ನಾಲ್ಕು ಆಗುತ್ತೆ, both H K and non H ಕೆಗೆ ಸಂಬಂಧಪಟ್ಟಾಗೆ ಸ್ನೇಹಿತರೆ. ಮುನ್ನೂರ ಎಂಬತ್ನಾಲ್ಕು ಈ ಕೆ ಎಸ್ ಗಜೆಟೆಡ್ ಪ್ರೊಫೆಷನಲ್ ಹುದ್ದೆಗೆ ಸಂಬಂಧಪಟ್ಟಾಗೆ ಒಟ್ಟು ಎಷ್ಟು ಅರ್ಜಿಗಳು ರಿಸೀವ್ ಆಗಿದೆಯಪ್ಪ ಕೆ ಪಿ ಎಸ್ ಸಿಗೆ ಅಂತಂದರೆ ಎರಡು ಲಕ್ಷದ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಒಂದು ಅ, ಅರ್ಜಿಗಳು ರಿಸೀವ್ ಆಗಿದೆ ಅನ್ನುವಂಥದ್ದು. ಬಟ್ ಇನ್ನೂ ಕೂಡ ಈ ಒಂದು ಕೆ ಎಸ್ಗೆ ಸಂಬಂಧಪಟ್ಟಾಗೆ ಅಪ್ಲಿಕೇಶನ್ಗಳು ಇನ್ನೂ ಕರೀತಾ ಇದ್ದಾರೆ. ಇನ್ನೂ ಅಪ್ಲಿಕೇಶನ್ ಹಾಕುವಂತಹ ಆ ದಿನಾಂಕ ಎಕ್ಸ್ಟೆಂಡ್ ಆಗಿರೋದ್ರಿಂದ ಇನ್ನೂ ಕೂಡ ಎಷ್ಟು ಅಪ್ಲಿಕೇಶನ್ ಹಾಕ್ತಾರೆ ಅನ್ನುವಂಥದ್ದನ್ನ ಗಮನಿಸಬೇಕಾಗುತ್ತೆ. ಸೊ ಪ್ರಸ್ತುತ ಇರ್ತಕ್ಕಂಥ ಒಂದು ಈ ಅರ್ಜಿಗಳ ಸಂಖ್ಯೆಯ ಪ್ರಕಾರ ಒಂದು ಹುದ್ದೆಗೆ ಐನೂರ ನಲವತ್ತಾರು ಜನರು ಕಾಂಪೀಟ್ ಮಾಡ್ತಾಯಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ಅಂದರೆ ಕಾಂಪಿಟೇಷನ್ನ ಹಂತ ಯಾವ ರೀತಿ ಇದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಒಂದು ಪೋಸ್ಟ್ ತೊಗೋಬೇಕಂತಂದರೆ ಐನೂರ ನಲವತ್ತೈದು ಜನರ ಎಲಿಮಿನೇಟ್ ಮಾಡಿ ಅವ್ರಿಗಿಂತ ಮುಂದೆ ನಾವು ಇರಬೇಕಾಗುತ್ತೆ. ಆಗ ಮಾತ್ರ ನಮಗೆ ಈ ಕೆ ಎಸ್ ಏನು ಹುದ್ದೆಯ ಕನಸೇನಿದೆಯಲ್ಲ ಆಗ ಮಾತ್ರ ಈಡೇರುತ್ತೆ ಅನ್ನುವಂಥದ್ದು. ಸೊ ಈ ಕಾಂಪಿಟೇಷನ್ನ ತಿಳಿದಾಗ ಮಾತ್ರ ಸ್ನೇಹಿತರೆ ನಮ್ಮ ತಯಾರಿಯನ್ನು ಯಾವ ರೀತಿ ಇನ್ನೂ ಸ್ಟ್ರಾಂಗಾಗಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು ತಿಳಿತಾ ಹೋಗುತ್ತೆ. ಸೊ ಕಾಂಪಿಟೇಷನ್ ಹೇಗಿದೆ ಅನ್ನುವಂಥದ್ರ ಮೇಲೂ ಕೂಡ ನಮ್ಮ ಸ್ಟ್ರಾಟಜೀಸ್ಗಳನ್ನ ಚೇಂಜಸ್ ಮಾಡಿ. ಸ್ನೇಹಿತರೆ, ಪಿ ಡಿ ಒ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಮಾಹಿತಿನ ನೋಡ್ತಾ ಹೋಗೋಣ. ಸೊ ಯಾವ ರೀತಿಯಾಗಿ ಆಗಿರ್ತಕ್ಕಂಥ ಒಂದು ಕಾಂಪಿಟೇಷನ್ ಇದೆ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ. ಪಿ ಡಿ ಒ ಎಕ್ಸಾಮ್ ಎರಡು ಸಾವಿರದ ಹದಿನಾರು ಕೊನೆಯ ಬ್ಯಾಚ್ ಆಗಿತ್ತು ಸ್ನೇಹಿತರೆ. ಅದಾದ ನಂತರ ಎಂಟು ವರ್ಷಗಳ ನಂತರ ಈಗ P D O call for ಆಗಿದೆ. ಆದರೂ ಕೂಡ ಇನ್ನೂರ ನಲವತ್ತೇಳು ಪೋಸ್ಟ್ಗೆ ಸಂಬಂಧಪಟ್ಟಾಗೆ ಬೋತ್ ಎಚ್ ಕೆ ಮತ್ತು ನಾನ್ ಎಚ್ ಕೆಗೆ ಸಂಬಂಧಪಟ್ಟಾಗೆ ಈ ಒಂದು ಒಟ್ಟು ಅರ್ಜಿಗಳ ಸಂಖ್ಯೆ ನೋಡಿದಾಗ ನಾಲ್ಕು ಲಕ್ಷದ ನಾಲ್ಕು ಸಾವಿರದ ನೂರ ಅರವತ್ತು ಒಂದು ಅರ್ಜಿಗಳನ್ನು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಸೊ ಓವರಾಲ್ ಎಚ್ ಕೆ ಮತ್ತು ನಾನ್ ಎಚ್ ಕೆನ ತೊಗೊಂಡಾಗ ಸೊ ಓವರಾಲ್ ಆಗಿ ಎಚ್ ಕೆ ಮತ್ತು ನಾನ್ ಎಚ್ ಕೆಗೆ ಸಂಬಂಧಪಟ್ಟ ಅರ್ಜಿಗಳ ಸಂಖ್ಯೆ ನಾಲ್ಕು ಲಕ್ಷ ನಾಲ್ಕು ಸಾವಿರ ಅಂತ ಕೇಳಿದಾಗ ಸೊ ಒಂದು ಹುದ್ದೆಗೆ ಸಾವಿರದ ಆರುನೂರ ಮೂವತ್ತೇಳು ಅಭ್ಯರ್ಥಿಗಳು ಕಾಂಪೀಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅದೇ ರೀತಿ ನಾವು ಇಂಡಿವಿಜುವಲ್ ಆಗಿ ಗಮನಿಸಿದಾಗ ಎಚ್ ಕೆ ಮತ್ತು ನಾನ್ ಎಚ್ ಕೆಗೆ ಸಂಬಂಧಪಟ್ಟಾಗ ಇಂಡಿವಿಜುವಲ್ ಆಗಿ ನಾವು ಗಮನಿಸಿದಾಗ ಯಾವ ರೀತಿಯಾದಂಥ ಕಾಂಪಿಟೇಷನ್ ಎದುರಾಗಿದೆ ಪಿ ಡಿ ಒ ಪರೀಕ್ಷೆ ಅಭ್ಯರ್ಥಿಗಳಿಗೆ ಅಂತ ನೋಡಿದಾಗ ಎಚ್ ಕೆಗೆ ಸಂಬಂಧಪಟ್ಟಾಗೆ ತೊಂಬತ್ತೇಳು ಪೋಸ್ಟ್ ಇದೆ. ಅದಕ್ಕೆ ಅರ್ಜಿದಾರರ ಸಂಖ್ಯೆ ಎಷ್ಟು ಜನ ಅರ್ಜಿ ಹಾಕಿದಾರಪ್ಪ ಅಂತಂದರೆ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಮೂರು ಜನ ಅರ್ಜಿ ಹಾಕಿದ್ದಾರೆ. ಈ ಮುಖಾಂತರ ಪ್ರತಿ ಹುದ್ದೆಗೆ ಪೈಪೋಟಿ ಮಾಡ್ತಿರುವಂಥ ಅಭ್ಯರ್ಥಿಗಳ ಸಂಖ್ಯೆ ಎಂಟುನೂರ ಎಪ್ಪತ್ತೈದು. So H K students post ತೊಗೋಬೇಕಂತಂದರೆ so ಒಂದು ಪೋಸ್ಟ್ಗೆ ಏಳು ಎಂಟುನೂರ ಎಪ್ಪತ್ತೈದು ಜನ ಕಾಂಪೀಟ್ ಮಾಡ್ತಿದ್ದಾರೆ. ಈ ಮುಖಾಂತರ ಎಂಟುನೂರ ಎಪ್ಪತ್ನಾಲ್ಕು ಜನವನ್ನು ಎಲಿಮಿನೇಟ್ ಮಾಡಿ ನೀವು ಮುಂದಿರಬೇಕಾಗುತ್ತೆ ಅನ್ನುವಂಥದ್ದು. ಅದೇ ರೀತಿ ನಾನ್ ಎಚ್ ಕೆ ನೋಡಿದಾಗ ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ನೂರ ಐವತ್ತು, ಅಲ್ಲಿ ಅರ್ಜಿದಾರರ ಸಂಖ್ಯೆ ಮೂರು ಲಕ್ಷದ ಹತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತೇಳು. ಈ ಮುಖಾಂತರ ಒಂದು ಪೋಸ್ಟ್ಗೆ ಎರಡು ಸಾವಿರದ ನೂರ ಇಪ್ಪತ್ತೆಂಟು ಜನ ಕಾಂಪೀಟ್ ಮಾಡ್ತಾರೆ. ಈ ಮುಖಾಂತರ ಎರಡು ಸಾವಿರದ ನೂರ ಇಪ್ಪತ್ತ ಏಳು ಜನನ ಎಲಿಮಿನೇಟ್ನ ಮಾಡಿ ನೀವು ಮುಂದೆ ಇದ್ದಾಗ ಮಾತ್ರ ಆ ಒಂದು ಹುದ್ದೆ ನಿಮ್ಮದಾಗಿಸ್ಕೊಳ್ಬೋದು ಅನ್ನುವಂಥದ್ದು. ಈ ಮುಖಾಂತರ ಪಿ ಡಿ ಒ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಅತಿ ದೊಡ್ಡ ಒಂದು ಕಾಂಪಿಟೇಷನ್ ಇದ್ರಾಗೆ ತುಂಬ ಪೈಪೋಟಿ ಇದೆ ಸ್ನೇಹಿತರೆ. ಇದು ಒಂದು ರೀತಿಯಾಗಿರ್ತಕ್ಕಂಥ ಗ್ರೂಪ್ ಬಿ ಹುದ್ದೆಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಉನ್ನತ ಹುದ್ದೆ ಅಂತ ಹೇಳ್ಬೋದು. ಇಡೀ ಪಂಚಾಯತಿಯೇ ನಿಮ್ಮ ಅಂಡರದಲ್ಲಿ ಅಂಡರಲ್ಲಿರುತ್ತೆ. ಮುಖಾಂತರ ಐದರಿಂದ ಆರು ಹಳ್ಳಿಗಳ ನಿಮ್ಮ ಕಂಟ್ರೋಲಲ್ಲಿರುತ್ತೆ. ಇದೊಂದು ರೀತಿ ಅತ್ಯುನ್ನತ ಹುದ್ದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಒಂದು ಪಿ ಡಿ ಒ ಹುದ್ದೆ ಅನ್ನುವಂಥದ್ದು. ಈ ಮುಖಾಂತರ ಈ ಹುದ್ದೆನ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳಿ, ಬೇಕಾಗಿರ್ತಕ್ಕಂಥ ತಯಾರಿ ಹಂತವನ್ನು ಮಾಡ್ಕೊಳ್ಳಿ. ಪೈಪೋಟಿನ ಗಮನಿಸಿದಾಗ ನಿಮಗೆ ತಿಳಿತಾ ಹೋಗಬೇಕಾಗುತ್ತೆ ಸ್ಟ್ರಾಟಜೀಸ್ನ ಹೇಗೆ ಮಾಡಬೇಕು ಅನ್ನುವಂಥದ್ದು. ಈ ಮುಖಾಂತರ ಎಲ್ಲರೂ ಕೂಡ ಪಿ ಡಿ ಒ ಮತ್ತು ಕೆ ಎಸ್ ಎಕ್ಸಾಮಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಸಕ್ಸಸ್ಸನ್ನು ಪಡೀರಿ ಅನ್ನುವಂಥದ್ದು ಅಷ್ಟೇ ನಮ್ಮ ಚಾನಲ್ನ ಉದ್ದೇಶ ಆಗಿರುತ್ತೆ. ಸೊ ಯಾರು ಏನು L K study circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.